Karnataka State Police Recruitment 2022-23ಯ ಒಂದು ಏನು ಸಶಸ್ತ್ರ ಕಾನ್ಸ್ಟೇಬಲ್ ಸಾಮಾನ್ಯ ಪುರುಷ ಮತ್ತು ತೃತೀಯ ಲಿಂಗಿಗಳಿಗೆ DAR ಪೊಲೀಸ್ಗೆ 3664 ಹುದ್ದೆಗಳಿಗೆ ಒಂದು ಹೊಸ ಕಾಲ್ ಲೆಟರ್ನ ಬಿಟ್ಟಿದ್ದಾರೆ. So medical examination call letter has been uploaded. Haveri district download, ಮತ್ತು ಮೈಸೂರು ಡಿಸ್ಟಿಕ್ಕು, ಹಾಗೆ ಹುಬ್ಬಳ್ಳಿ ಧಾರವಾಡ, ಹಾಗೆ ಕೊಡಗು ಡಿಸ್ಟಿಕ್ಕು, ಚಾಮರಾಜನಗರ ಡಿಸ್ಟಿಕ್ಕು, ದಾವಣಗೆರೆ ಡಿಸ್ಟಿಕ್ಕು, ಹಾಗೆ ಚಿಕ್ಕಮಗಳೂರು ಡಿಸ್ಟಿಕ್, ಹಾಗೆ ಬೆಂಗಳೂರು ಸಿಟಿ ಸರೌಂಡಿಂಗ್ಸು ಎಲ್ಲ ಕೂಡ 3064 ಪೋಸ್ಟ್ಗಳ ಒಂದು ಏನು ಸಶಸ್ತ್ರ ಮೀಸಲು ಪಡೆ ಇದೆ ಕಾನ್ಸ್ಟೇಬಲ್ ಹುದ್ದೆಗಳಿಗೆ, ಅದರದ್ದು ಮೆಡಿಕಲ್ದು ಕಾಲ್ ಲೆಟರ್ನ ಬಿಟ್ಟಿದ್ದಾರೆ. ಸೊ ಅವರೆಲ್ಲ ಡೌನ್ಲೋಡ್ ಮಾಡಿಕೊಂಡು ಆದಷ್ಟು ಮೆಡಿಕಲ್ ಏನು ಎಕ್ಸಾಮಿನೇಷನ್ಗೆ ಅದಕ್ಕೆಲ್ಲ ಪ್ರಿಪೇರ್ ಆಗಿ ಅಂತ. ಸೊ ಅದೇ ಥರ ಇನ್ನೊಂದು ಏನು PC ಕಾಲ್ ಮಾಡಿದರು Civil PCಗೆ. ಸೊ ಅದರದ್ದು ಕೂಡ 1137 ಪೋಸ್ಟ್ ಏನಿತ್ತು ಅದು ಕೂಡ medical examination call letter announce ಮಾಡಿದ್ದಾರೆ. ಅದರದ್ದು ಹುಬ್ಬಳ್ಳಿ ಧಾರವಾಡ ಸಿಟಿ ಮತ್ತು ಮೈಸೂರು ಡಿಸ್ಟಿಕ್ದು ಅನೌನ್ಸ್ ಆಗಿದೆ. ಸೊ ಯಾರು PC ಮತ್ತು ಸಶಸ್ತ್ರ ಪಡೆಯ ಕರ್ನಾಟಕ ಸ್ಟೇಟ್ ಪೊಲೀಸಲ್ಲಿ ಎಲ್ಲ ಅಪ್ಲೈ ಮಾಡಿದ್ರು, ಅವ್ರದ್ದು ಯಾರ್ದು ಮೆಡಿಕಲ್ದು ಅದನ್ನು ಡೌನ್ಲೋಡ್ ಮಾಡಿಕೊಂಡು ಆದಷ್ಟು ಮೆಡಿಕಲ್ ಎಕ್ಸಾಮಿನೇಷನ್ಗೆ ಪಾರ್ಟಿಸಿಪೇಟ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ಲ ಸೆಲೆಕ್ಷನ್ ಆಗಲಿ ಅಂತ ನಮ್ಮ ಕಡೆಯಿಂದ ಆಲ್ the best ಹೇಳ್ತಿದ್ದೀವಿ. ಸೊ ಅದೇ ಥರ ಹೆಚ್ಚಿನ ಕಂಟೆಂಟ್ಗಳಿಗೋಸ್ಕರ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ಯಾರು PC ನಿಮ್ಮ ಫ್ರೆಂಡ್ಗಳು ಅಪ್ಲೈ ಮಾಡಿದಾರೋ ಅವ್ರಿಗೆ ಇದನ್ನು ಶೇರ್ ಮಾಡಿ, ನಮ್ಮನ್ನು ಸಪೋರ್ಟ್ ಮಾಡಿ. Thanks for the watching. ಎಲ್ಲರಿಗೂ ಒಳ್ಳೆಯದಾಗಲಿ.